ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ.
ಅವರು ಎಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಮಾಡಿದ್ರೆ ಆ ವೇದಿಕೆ ಹತ್ತಿರ ನಾನಿರುವುದು ನಮ್ಮದೊಂದು ವಾಡಿಕೆ. ಸುಮಾರು 25-30 ವರ್ಷಗಳಿಂದ ನಾನು ನನ್ನ ಸವಣೂರಿನಂಥ ಸಣ್ಣ ವಿಲೇಜಿನಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಮಾಡಿ ವೀರೇಂದ್ರ ಹೆಗಡೆಯವರನ್ನು ಕರೆಸಿ ಅವರ ಕೈಯಿಂದ ಉದ್ಘಾಟನೆ ಎಲ್ಲ ಮಾಡಿ ಶಾಬಾಸ್ಗಿರಿ ಪಡ್ಕೊಂಡವು. ಆ ನಂತರ 2 ತಾಲೂಕು ಸಮ್ಮೇಳನ ಮಾಡಿದೆ. ಆ ನಂತರ ಪುತ್ತೂರಿನಲ್ಲಿ ಆಗತಕ್ಕಂಥ ಎಷ್ಟೇ ತಾಲೂಕು ಸಮ್ಮೇಳನಗಳಾಗೋದಿದ್ರೂ ನಾವು ಅಲ್ಲಿ ಹೋಗಿ ಅದರಲ್ಲಿ ಭಾಗವಹಿಸಿ ಅದರಿಂದ ನಾವೇ ನಮ್ಮನ್ನು ಸಂತೋಷ ಪಡ್ಕೊಳ್ಳುವಂಥ ಒಂದು ವ್ಯವಸ್ಥೆಯಲ್ಲಿ ಬಹಳ ಸಂತೋಷ ಆಗಿದೆ ನನಗೆ. ನಾನು ಹುಟ್ಟೂರು ಸುಳ್ಯ, ಸುಳ್ಯದ ಸಾಹಿತ್ಯ ಪರಿಷತ್ತಿನವರೊಟ್ಟಿಗೆ ಪೇರಲ್ನವರೊಟ್ಟಿಗೆ ಕೂಡಿ ಕೆಲಸ ಮಾಡುವಂಥದ್ದು. ನಾನು ಬೆಳೆದದ್ದು ಈಗ ಇತ್ತೀಚೆಗೆ ನನ್ನ ವ್ಯವಹಾರ ಕ್ಷೇತ್ರ ಸವಣೂರಿಗೆ ಬಂದರೆ ಅದು ಪುತ್ತೂರು ತಾಲೂಕಾಯಿತು. ಅಲ್ಲಿರತಕ್ಕಂಥ ಸಾಹಿತ್ಯದ ಅಧ್ಯಕ್ಷರಾದ ನಾಯಕರೊಟ್ಟಿಗೆ ಕೆಲಸ ಮಾಡುವಂಥದ್ದು. ಈಗ ನಮ್ಮ ವ್ಯವಹಾರ ಕ್ಷೇತ್ರ ಕಡಬಕ್ಕಾಗಿದೆ. ಕಡಬದಲ್ಲಿ ಇವತ್ತು ಶೇಷಪುರಿಗಳೊಟ್ಟಿಗೆ ಕೆಲಸ ಮಾಡತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ನನಗೆ ಸಂತೋಷ ಏನು ಅಂತ ಹೇಳಿದರೆ, ನಾನೊಬ್ಬ ಸಮಾಜ ಸೇವಕ. ನನಗೆ ಯಾವುದೇ ಹುದ್ದೆ ಆಕಾಂಕ್ಷೆಗಳಲ್ಲಿ ಇಂಟ್ರೆಸ್ಟ್ ಇಲ್ಲ. ಎಲ್ಲಿ 10 ಜನ ಸೇರ್ತಾರೆ, ಎಲ್ಲಿ ನಮ್ಮೊಟ್ಟಿಗೆ ಒಂದು ಬಾಂಧವ್ಯವನ್ನು ಬೆಳೆಸಿಕೊಳ್ಳಿಕ್ಕೆ ಆಗ್ತದೆ, ಅವರೊಟ್ಟಿಗೆ ಹೋಗಿ ನಾನು ಕೂಡ ಅವರೊಟ್ಟಿಗೆ ಸೇರಿಕೊಂಡು ನಮ್ಮಿಂದ ಆಗತಕ್ಕಂಥ ಸಹಾಯವನ್ನು ಮಾಡಿಕೊಂಡು ನಾವು ಅವರೊಟ್ಟಿಗೆ ದುಡಿಯುವಂಥ ಒಂದು ವ್ಯವಸ್ಥೆ. ಇವತ್ತು ಭಾಳ ಸಂತೋಷ ಆಗಿದೆ ಏನಂತ ಹೇಳಿದರೆ, ನಮ್ಮ ಆತ್ಮೀಯರ ನರಸಿಂಹರಾಯರು ಅವರು ಕೆಲಸದಲ್ಲಿದ್ದುಕೊಂಡು ಕೆನರಾ ಬ್ಯಾಂಕಿನಲ್ಲಿದ್ದು ನಿವೃತ್ತಿಯಾಗಿ ಇವತ್ತು 10-12 ವರ್ಷಗಳು ಕಳೆದರೆ ಕೂಡ ಇವತ್ತು ಅವರು ತನ್ನ ಬಂದಂಥ ಉಳಿತಾಯದ ಹಣದಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ನಾವು ಇದನ್ನೆಲ್ಲ ಸಾರ್ವಜನಿಕರು ಮೆಚ್ಚಬೇಕು. ಇವತ್ತು ಭಾರಿ ಜನರ ಹತ್ರ ದುಡ್ಡಿದೆ, ಅದನ್ನು ಯಾರು ಒಬ್ಬ ಅದರಲ್ಲಿ ಬಡ್ಡಿ ಎಷ್ಟು ಇವತ್ತು ಅಂತ ಕೇಳಿಕೊಂಡು ಇವತ್ತು ಕಡಬದಲ್ಲಿ 28 ವ್ಯಾಪಾರಿಕ ಬ್ಯಾಂಕ್ಗಳಿವೆ. ಎಲ್ಲ ಹೋಗಿಕೊಂಡು ಇಲ್ಲಿ ಬಡ್ಡಿ ಎಷ್ಟು, ಇಲ್ಲಿ ಬಡ್ಡಿ ಎಷ್ಟು, ಇಲ್ಲಿ ಬಡ್ಡಿ ಎಷ್ಟು ಅಂತ ಕೇಳಿ ಒಂದು 4% ಬಡ್ಡಿ ಹೆಚ್ಚು ಕಡಿಮೆ ಇದ್ದರೂ ಅದರಲ್ಲಿ ಕೊಂಡೋಗಿ ಇಡುವುದೇ ಹೊರತು ಈ ರೀತಿಯ ಒಂದು ಸಾರ್ವಜನಿಕ ಜೀವನದಲ್ಲಿ ಈ ರೀತಿ ಎಲ್ಲಿಂದಲೋ ಉಡುಪಿ ಕಲಸಂಘದಿಂದ ಇಲ್ಲಿ ಬಂದು ಇವತ್ತು ನಮ್ಮ 50 ಶಾಲೆಗಳಿಗೆ 10-10 ಪುಸ್ತಕ ಕೊಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಸಂತೋಷ ಏನು ಅಂತ ಹೇಳೋದನ್ನು ನೀವು ನಾವು ಅರಿತುಕೊಳ್ಳಬೇಕಾಗಿದೆ. ಆದ್ದರಿಂದ ನಾನು ಮೊತ್ತ ಮೊದಲಾಗಿ ನರಸಿಂಹರಾವ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಓದುವಂಥ ಬಗ್ಗೆ ಇವತ್ತು ಈಗಾಗಲೇ ನಾರಾಯಣ ಭಟ್ರು ಹೇಳಿದಾಗೆ ಶಿಕ್ಷಕರು ನೀವು ಪುಸ್ತಕಗಳನ್ನು ಓದಿ ಆ ನಂತರ ವಿದ್ಯಾರ್ಥಿಗಳಿಗೆ ನೀವು ಅದನ್ನು ಬೋಧನೆ ಮಾಡಬೇಕು ಅಂತ ಹೇಳೋದನ್ನು ಹೇಳಿದರು. ಖಂಡಿತ
ಮನಸ್ಸನ್ನು ಸೆಳೆಯುತ್ತದೆ ಹಾಗೂ ನಿಮಗೆ ಮನರಂಜನೆ ಕೊಡ್ತದೆ ಹಾಗೂ ಜ್ಞಾನವನ್ನು ಕೊಡ್ತದೆ. ಆದ್ದರಿಂದ ನನ್ನ ಕಳಕಳಿ ವಿನಂತಿ, ದಿವಸಕ್ಕೆ 24 ಗಂಟೆ ಇರುವಾಗ ಒಂದು 24 ನಿಮಿಷವಾದರೂ ಓದಿನ ಬಗ್ಗೆ ಗಮನ ಹರಿಸಿದರೆ ತುಂಬ ಒಳ್ಳೆಯದಂತ ನನ್ನ ಹಣ ಕೊಟ್ಟ ಇದು ಸಾರ್ಥಕ ಆಗ್ತದೆ. ಶಾಲೆಯಲ್ಲಿ ದಿವಸಕ್ಕೆ ಒಂದು ಒಗಟನ್ನು ಕೊಟ್ಟರು, ಆಗ ಯಾರು ಉತ್ತರ ಹೇಳ್ತಾರೆ ಅಂತ ನೋಡ್ಕೊಂಡ್ರೆ ಅದೇ ನಮ್ಮ ಪುಸ್ತಕದಲ್ಲಿ ಇರ್ತದೆ ಒಗಟುಗಳು. ಹಾಗೆ ದಿವಸಕ್ಕೆ ಒಂದೊಂದು ಗಾದೆಗಳು ನೋಡ್ಬೋದು. ಇದೆಲ್ಲ ನಮಗೆ ಏನಾಗ್ತದೆ, ಮುಂದಿನ ನಮ್ಮ ಜೀವನದಲ್ಲಿ ನಮಗೆ ದಾರಿದೀಪ ಆಗ್ತದೆ.
ಇನ್ನು ಹೆಚ್ಚು ಹೇಳಿಕೆ ಇಲ್ಲ. ಎರಡು ABC letters ಇರ್ತದೆ. ಪ್ರತಿಯೊಂದು ಶಬ್ದದಲ್ಲೂ ಸುಮಾರಾಗಿ ABC letter ಇರ್ತದೆ. ABC letters ಬರದ 100 ಶಬ್ದಗಳನ್ನು ಹೇಳಿ ಒಮ್ಮೆಲ್ಲ PUT put UG dog, ಇದರಲ್ಲಿ ABC letter ಬರೋದಿಲ್ಲ. ಅಲ್ಲ, ನೀವು ಕಂಟಿನ್ಯೂಸ್ 100 ಹೇಳ್ತೀರಾ, ಆಗ ಅವರಿಗೆ ಪಜಲ್. ಹಾಗೆ ನಾವು ಹೇಳ್ಕೊಡುದು ಏನಂದ್ರೆ ONE 1 TWO THRE, ಇಲ್ಲಿ 1 to 100 ಹೇಳಿದರೆ ಅದರಲ್ಲಿ ABC ಲೆಟರ್ಸೇ ಇರೋದಿಲ್ಲ. ಸೊ ಇಂಥದ್ದು ಇನ್ನೊಂದು ಬೇಕಾದ್ರೆ, ನಮ್ಮ ಮನೆಯಲ್ಲಿ ಎರಡು ದನಗಳಿವೆ, ಹಸುಗಳಿವೆ. ಒಂದು ಜರ್ಸಿ ಭತ್ತ, ಒಂದು ಇನ್ನೊಂದು. ಒಂದಕ್ಕೆ 8 ಗಂಟೆಗೆ ಬೈಹುಲ್ಲು ಹಾಕ್ತಾ ಬರ್ತದೆ, ಇನ್ನೊಂದಕ್ಕೆ 9 ಗಂಟೆಗೆ ಬೈಹುಲ್ಲು ಹಾಕ್ತಾ ಬರ್ತದೆ. ಪ್ರಶ್ನೆ ಏನಂದರೆ, ಯಾವುದು ಮುಂದೆ ಸೆಗಣಿ ಆಗ್ತದೆ ಅಂತ. ಮಕ್ಕಳಿಗೆ ಪಜಲ್ ಆಗ್ತದೆ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಒಂದು ಜರ್ಸಿ ಹೇಳ್ತಾರೆ ಅಂದರೆ. ಹಾಗೆ ನಾವೇನು ಹೇಳಬೇಕು? ಯಾವ ದನಗಳು ಮುಂದೆ ಸೆಗಣಿ ಹಾಕುವುದಿಲ್ಲ, ಹಿಂದೆ ಹಾಕ್ತದೆ. ಇಂಥದ್ದೇ ಕೆಲವೆಲ್ಲ ಇರ್ತದೆ, ಮಕ್ಕಳಿಗೆ ಖುಷಿ ಆಗ್ತದೆ.
ಆಗೋದಕ್ಕೆ ಮೂಲ ಕರ್ತೃ ನಮ್ಮ ನರಸಿಂಹರಾವ್. ಇವರ ಫಿಸಿಕಲಿ ಎಲ್ಲವನ್ನು ನೀವು ನೋಡಿದ್ದೀರಿ. ಬೆಳಿಗ್ಗೆ ಅವರು 7 ಗಂಟೆ ಹೊರಟು ಬಂದಿದ್ದಾರೆ. ಒಂದು ಅವರದ್ದು ದೊಡ್ಡ ದೊಡ್ಡ ಗಾಡಿಯಲ್ಲಿ ಬರ್ತಾ ಇದ್ರು. ಇಬ್ಬರು ನಿಜವಾಗಿ ಪುಸ್ತಕ ವ್ಯಾಪಾರಿಯವರ ಗಾಡಿಯಲ್ಲಿ ಅವರೇ ಡ್ರೈವರ್ ಆಗಿ ಕರ್ಕೊಂಡು ಬಂದಿದ್ದಾರೆ. ಎಷ್ಟು ಪ್ರಾಮಾಣಿಕವಾಗಿದ್ದಾರೆ, ಇದನ್ನು ನಾವು ಮೆಚ್ಚಬೇಕು. ಇದು ನಮ್ಮ ಈ ಭಾರತ ಉಳಿಲಿಕ್ಕೆ ಇಂಥ ವ್ಯಕ್ತಿಗಳಿದ್ದರೆ ಮಾತ್ರ ಉಳಿಲಿಕ್ಕೆ ಸಾಧ್ಯ. ನಾವು ಅಧ್ಯಾಪಕರು, ನಾವು ಮಕ್ಕಳಲ್ಲಿ ಇಂಥ ವಾತಾವರಣವನ್ನು ಬೆಳೆಸಬೇಕು. ಬೆಳೆಸಿದಾಗ ಮಾತ್ರ ಇದು ಉಳಿಲಿಕ್ಕೆ ಸಾಧ್ಯ ಇದೆ, ನಮ್ಮ ಸಂಸ್ಕೃತಿ, ಸಾಹಿತ್ಯ ಇದೆಲ್ಲವನ್ನು. ಮತ್ತು ನನ್ನಲ್ಲಿ ಒಂದು ಉದ್ದೇಶ ಇತ್ತು, ಈ ಕಾರ್ಯವನ್ನು ಸರಸ್ವತಿ ವಿದ್ಯಾಲಯದಲ್ಲಿ ಮಾಡಬೇಕು, ಅಲ್ಲಿ ಪ್ರಾಮಾಣಿಕವಾಗಿ ವಿದ್ಯಾಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ವೆಂಕಟರಮಣ ಭಟ್ರು ರಾವ್ ಇವರು ಇವತ್ತು ನೀವು ಮುಂಡಾಜೆಯಲ್ಲಿ ಕಾರ್ಯಕ್ರಮ ಇತ್ತು, ಅದಕ್ಕೆ ನಾನು ಹೇಗಾದ್ರೂ ಒಂದು ಅಡ್ಜಸ್ಟ್ ಮಾಡಿ ಇಲ್ಲಿ ಉಳಿಬೇಕು ನೀವು ಅಂತ ಹೇಳಿದೆ. ಸೀತಾರಾಮನ್ ಹೇಳಿ ಬರ್ತೇನೆ ಅಂತ ಹೇಳಿದ ಕೂಡಲೇ ಅವರು ನಾನು ಮಧ್ಯಾಹ್ನ ನಂತರ ಹೋಗ್ತೇನೆ, ನಾನು ನಿಲ್ತೇನೆ ಅಂತ ಹೇಳುವಂಥದ್ದು. ಏನಿರಲಿ, ನಮ್ಮಲ್ಲಿ ಆತ್ಮೀಯತೆ ಒಳ್ಳೆದಿದ್ರೆ ಮಾತ್ರ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ಅದರೊಟ್ಟಿಗೆ ಈ ಸಾಹಿತ್ಯವನ್ನು ನಾವು ಎಲ್ಲರೂ ಇದು ಕನ್ನಡ ಶಾಲೆಗಳಲ್ಲಿರುವ ಈ ಸಾಹಿತ್ಯವನ್ನು ಬೆಳೆಸಬೇಕು, ಕನ್ನಡವನ್ನು ಬೆಳೆಸಬೇಕಾದ್ರೆ ನಮ್ಮ ಕರ್ತವ್ಯ ಜಾಸ್ತಿ ಆಗಬೇಕು. ನಾನೊಂದು ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ರನ್ ಮಾಡ್ತಾ ಇದ್ದೇನೆ, ತಪ್ಪಾಗಿ ತಿಳ್ಕೊಳ್ಬೇಡಿ. ಅಲ್ಲಿ ನಾವು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೇವೆ. ಮೊನ್ನೆ ಒಂದು 10 ಮಕ್ಕಳು ನಮ್ಮಲ್ಲಿಯೇ 100ಕ್ಕೆ 100 ಪಡೆದವರು ಪ್ರಥಮ ಭಾಷೆಯಲ್ಲಿ ಇದ್ದಾರೆ ಅಂತ ಹೇಳಿದರೆ ಎಷ್ಟು ಮಹತ್ವ ಕೊಡ್ತಾ ಇದ್ದೇವೆ ಅಂತೇಳಿ. ಈ ಕನ್ನಡ ಬೆಳೀಬೇಕಾದ್ರೆ ಎಲ್ಲ ಭಾಷೆಗಳು ಈ ಸಮ್ಮೇಳನ ಬೇಕಾಗ್ತದೆ, ಇಲ್ಲದಿದ್ದರೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಕನ್ನಡವನ್ನು ಹೊರಗೆ ಕಳಿಸಬೇಕಾದ್ರೆ ಕನ್ನಡದಲ್ಲಿ ಕಳಿಸಲಿಕ್ಕಾಗುವುದಿಲ್ಲ. ಬೇರೆ ಬೇರೆ ಭಾಷೆಗಳು ಪ್ರಪಂಚದಲ್ಲಿ ಇದ್ದರೆ ಮಾತ್ರ ನಮ್ಮ ಸಂಸ್ಕೃತಿ ಕನ್ನಡವನ್ನು ಹೊರಗೆ ಕಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಪರಿಜ್ಞಾನ ನಮ್ಮಲ್ಲಿ ಇದ್ದರೆ, ನಾವು ಭಾರಿ ಸೀಮಿತದಲ್ಲಿ ಇಲ್ಲದೆ ವಿಶಾಲ ಪರಿಜ್ಞಾನದಲ್ಲಿ ಇದ್ದರೆ ಮಾತ್ರ ಇದನ್ನು ಬೆಳೆಸಲಿಕ್ಕೆ
ಆನಂದಮಯ ಕೋಶ, ಇದಕ್ಕೆ ಶಿಕ್ಷಣ ಸಿಗಬೇಕಾದಂತ ನಮ್ಮ ಗುರುಕುಲಗಳಲ್ಲಿ ಇದಕ್ಕೆ ಶಿಕ್ಷಣ ಕೊಡ್ತಾ ಇದ್ರು. ಆದರೆ ಇವತ್ತು ನಾವು ನಾಲ್ಕು ಗೋಡೆಗಳ ಮಧ್ಯೆ ಯಾವುದೋ ಒಂದು ಇಲಾಖೆ ಮಾತ್ರ ಶಿಕ್ಷಣ ಕೊಡ್ತಾ ಇದ್ದೇವೆ ಅಂತ ಭಾವನೆ. ಅದಕ್ಕೋಸ್ಕರ ವಿದ್ಯಾಭಾರತಿ ಇಡೀ ದೇಶದಲ್ಲಿ 24,000 ಶಾಲೆಗಳಲ್ಲಿ ಈ ರೀತಿಯ ಪಂಚಕೋಶಗಳಿಗೆ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ, ಅದರಲ್ಲಿ ಅನ್ನಮಯ ಕೋಶಕ್ಕೆ ಶಾರೀರಿಕ ಶಿಕ್ಷಣ. ಅದಕ್ಕೆ ನಾವೆಲ್ಲ ನಮ್ಮ ಶಾಲೆಯಲ್ಲಿ 1 ಗಂಟೆ ಮಕ್ಕಳು ಗ್ರೌಂಡಲ್ಲೇ ಇರಬೇಕು, ಆಟ ಆಡ್ತಾ ಇರಬೇಕು. ಒಂದು ಪೀರಿಯಡ್ ಮಕ್ಕಳು ಹೊರಗಡೆ ಗ್ರೌಂಡ್ ಆಟ ಆಡಬೇಕು, ಪ್ರತಿ ಗ್ರೇಡ್ನಲ್ಲಿ ಪ್ರತಿ ತರಗತಿಯ ಮಕ್ಕಳು. ಪ್ರಾಣಮಯ ಕೋಶಕ್ಕೆ ಯೋಗ ಮತ್ತು ಧ್ಯಾನವನ್ನು, ಪ್ರಾಣಾಯಾಮವನ್ನು ಕಲಿಸಿಕೊಡ್ತೇವೆ. ವಿಜ್ಞಾನಮಯ ಕೋಶಕ್ಕೆ ಇದುವೇ. ವಿಜ್ಞಾನಮಯ ಕೋಶಕ್ಕೆ ವಿಶೇಷವಾದ ಜ್ಞಾನವನ್ನು ಹೆಚ್ಚಿಸಿಕೊಳ್ಬೇಕು. ಅದಕ್ಕೋಸ್ಕರ ಪುಸ್ತಕಗಳನ್ನು ಓದಬೇಕು, ಸಂಸ್ಕೃತವನ್ನು ಓದಬೇಕು, ಬೇರೆ ಬೇರೆ ವಿಷಯಗಳನ್ನು ತಿಳ್ಕೊಬೇಕು, ಹೆಚ್ಚು ಹೆಚ್ಚು ಅವರಿಗೆ ಜ್ಞಾನ ಇರಬೇಕು. ಅದಕ್ಕೋಸ್ಕರ ಪುಸ್ತಕಗಳು ಓದುವಂಥ ವಿಷಯ ಅದು ವಿಜ್ಞಾನಕ್ಕೆ ಸೇರುವಂಥದ್ದು. ಕೊನೆಯದು ಆನಂದಮಯ ಕೋಶ, ನೈತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನಾವೆಲ್ಲ ಕೆಲಸ ಮಾಡೋದು ಆ ಭಗವಂತನಿಗೋಸ್ಕರ, ಈ ದೇಶಕ್ಕೋಸ್ಕರ ಅಂತ ಯೋಚನೆ ಮಾಡ್ತಾ ಆ ಬದುಕನ್ನು ಬದುಕಿಸಬೇಕು, ಅಂತ ಸಾರ್ಥಕ ಬದುಕನ್ನು ಬದುಕಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯ ಶಿಕ್ಷಣ ಇರಬೇಕು ಅನ್ನೋ ದೃಷ್ಟಿಯಿಂದ.